ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಈ ಭಾಗದ ಮುಖಂಡರು, ನನ್ನ ಸ್ನೇಹಿತರು ಎಲ್ಲರೂ ಸೇರಿ ಪ್ರತಿ ವರ್ಷ ಜನ ನೀವು ಜನರ ಮಧ್ಯೆ ಏನೋ ಬಡ ಜನರ ಮಧ್ಯೆ, ಸಾರ್ವಜನಿಕರ ಮಧ್ಯೆ ಆಚರಣೆ ಮಾಡಿಕೊಳ್ಳಲಿಕ್ಕೆ ಒಂದು ಒಂದು ವೇದಿಕೆಯನ್ನು ನಿರೂಪಿಸಿ ಅವರು ಪ್ರತಿ ವರ್ಷ ಆ, ಸೀರೆ ವಿತರಣೆ ಇರ್ಬೋದು, ಗಂಡು ಮಕ್ಕಳಿಗೆ ಬಟ್ಟೆ ವಿತರಣೆ, ಸುಮಾರು ಸಾವಿರಾರು ಜನಕ್ಕೆ ಊಟ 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 ವಿತ- ವಿತರಣೆ ಹಾಗೂ ಹೆಲ್ತ್ ಕ್ಯಾಂಪು. ಸುಮಾರು ಜನ ಈ ಜ- ಈ ನಮ್ಮ ಈ ಭಾಗದಲ್ಲಿ ಸುಮಾರು ಜನ ಬಡ ಜನರಿದ್ದಾರೆ. ಆ ಒಂದು ದೃಷ್ಟಿಯಿಂದ ಪ್ರತಿ ವರ್ಷ ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿ, ಆಮೇಲೆ ಮತ್ತೆ ಅದ್ರ ಜೊತೆಗೆ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ನನ್ನ ಒಂದು ಈ ಹುಟ್ಟುಹಬ್ಬಕ್ಕೆ ಬಂದು ಎಲ್ಲರೂ ಆಶೀರ್ವಾದ ಮಾಡಿದಂಥ ಎಲ್ಲ ಬಡ ಜನ ಜನರಿಗೆ, ನನ್ನ ಮುಖಂಡರಿಗೆ, ನನ್ನ ಸ್ನೇಹಿತರಿಗೆ ಎಲ್ರಿಗೂ ಆ, ಧನ್ಯವಾದಗಳನ್ನ ತಿಳಿಸ್ತೇನೆ. ನಾವು ನಿರಂತರವಾಗಿ ನಾನು ಮೂವತ್ತು ವರ್ಷಗಳಿಂದ ಯಾವುದೇ ಒಂದು ಆ- ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಳ್ಳದೆ ನನ್ನ ಒಂದು ಬ- ಜನಸೇವೆ ಜನಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಜನಸೇವೆಯನ್ನು ತೊಡಗಿಸಿ ನನ್ನ ಬಡ ಜನರ ಸೇವೆಯನ್ನು ಮಾಡಲಿಕ್ಕೆ ನಾನು ಹೇಳ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday to you. It's your birthday, hooray. Happy birthday. It's your birthday, hooray. Happy birthday. Happy birthday. Happy birthday. Happy birthday to you. Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday.